ಆಳಂದ ಶಾಸಕ ಬಿ.ಆರ್. ಪಾಟೀಲರ ಒಂದು ಆಡಿಯೋ ಉಳಿದ ಅನೇಕ ಶಾಸಕರನ್ನ ಅವರ ಅಸಮಾಧಾನಗಳ ಬಗ್ಗೆ ಮಾತನಾಡುವಂತೆ ಪ್ರೇರೇಪಿಸ್ತು ಅಂತ ಅನ್ಸುತ್ತೆ. ಆಳಂದ ಶಾಸಕರ ಹೇಳಿಕೆಯನ್ನೇ ಕ್ಯೂ ಆಗಿ ತಗೊಂಡು ಕಾಗವಾಡದ ಶಾಸಕ ರಾಜು ಕಾಗೆ ಬಿ.ಆರ್. ಪಾಟೀಲರಿಗಾಗಿರುವ ಸಮಸ್ಯೆಯ ಅಪ್ಪನಂತಹ ಸಮಸ್ಯೆ ನಮಗಾಗಿದ್ದಾವೆ ಅಂದ್ರು. ಅದೇ ಸಂದರ್ಭದಲ್ಲಿ ಸಾಗರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಜಮೀರ್ ಅಹಮದ್ ಖಾನ್ರು ರಿಸೈನ್ ಮಾಡಲಿ, ರಾಜೀನಾಮೆ ಕೊಡ್ಲಿ, ತನಿಖೆಯಾಗ್ಲಿ, ತನಿಖೆಯಲ್ಲಿ ಏನು ತಪ್ಪು ನಡೆದಿಲ್ಲ ಅಂದ್ರೆ ವಾಪಸ್ ಮತ್ತೆ ಸಚಿವ ಸಂಪುಟಕ್ಕೆ ಬರಲಿ ಅಂದ್ರು. NY Gopalakrishna ಮತ್ತೊಬ್ಬ ಶಾಸಕರು ಜನರ ಕ್ಷಮೆ ಕೇಳಿದ್ರು. MLA ಆಗಿ ನನಗೊಂದು ಚರಂಡಿ ಮಾಡ್ಸಕ್ಕಾಗಿಲ್ಲ, ಒಂದು ರಸ್ತೆ ಮಾಡ್ಸಕ್ಕಾಗಿಲ್ಲ, ಒಂದು ಶಾಲೆ ಕಟ್ಸೋದಕ್ಕಾಗಿಲ್ಲ ಅಂದ್ರು. ರಾಜು ಕಾಗೆ ಮತ್ತೆ ಇವತ್ತು ಯಾವ ಪುರುಷಾರ್ಥಕ್ಕೆ MLA ಆಗಿರಬೇಕು ಅಂತ ಕೇಳ್ತಿದ್ದಾರೆ. ರಾಜೀನಾಮೆ ಕೊಟ್ಟು ಬಿಡಬೇಕು ಅನ್ಕತೀನಿ, ಆದ್ರೆ ಜನ ಬೈತಾರೆ. 2013ರಿಂದ 18ರ ತನಕ ಇದ್ದ ಮುಖ್ಯಮಂತ್ರಿಗಳು ಈಗಿಲ್ಲ. ಸಿದ್ದರಾಮಯ್ಯನವ್ರು ಯಾಕೆ ಹಿಂಗಾದ್ರೋ ಗೊತ್ತಿಲ್ಲ ಅಂತ ಅವರ ಬೇಸರ DK Shivakumar ಮೇಲೂ ಇದೆ. ಮನೆಗೆ ಹೋದ್ರೆ ಭೇಟಿಯಾಗೋದಿಲ್ಲಂತೆ DK Shivakumar ಅವರು. ಹಿರಿಯ ಶಾಸಕ RV Deshpande ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಹಿರಂಗವಾಗಿ ಇದನ್ನೆಲ್ಲ ಮಾತಾಡಬಾರ್ದಾಗಿತ್ತು ಅಂತ. ಸಚಿವರು ಶಾಸಕರುಗಳಿಗೆ ಸಮಯ ಕೊಡಬೇಕು, ಬಹಿರಂಗವಾಗಿ ಶಾಸಕರು ತಮ್ಮ ಅಸಮಾಧಾನವನ್ನು ಹಿಂಗೆಲ್ಲ ಹೇಳಬಾರದು ಅಂತ.
ನಾನು ಮೊದಲನೇದಾಗಿ ಅಂದ್ಕೊಂಡೆ, ಇವ್ರಿಗೇನು ಮೂರ್ಖತನ, ಇವ್ರಿಗೆ, ಇವ್ರು ಯಾಕೆ ಬಂದು ಈ ಗ್ರಾಮಗಳಲ್ಲಿ ಮಾಡ್ತಾರೆ. ನಾನು MLA ಆಗಿದ್ಕೊಂಡು ನಮ್ಮ ಗ್ರಾಮಗಳಲ್ಲಿ ಒಂದು ಚರಂಡಿ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಒಂದು ರಸ್ತೆ ಮಾಡೋಕ್ಕಾಗೋದಿಲ್ಲ, ಯಾವುದಾದ್ರೂ ಒಂದು ಒಳ್ಳೆ ದೂರದ ಒಂದು ಕಣ್ಣಿಗೆ ಕಾಣ್ತಕ್ಕಂಥ ಒಂದು ಶಾಲೆ ಕಟ್ಟಕ್ಕಾಗಲ್ಲ.
ನಾನು ನಿನ್ನೆ ಒಂದು ಅಲ್ಲಿ ಐನಾಪುರ ಅಂತೇಳಿ ನನ್ನ ಮತಕ್ಷೇತ್ರದಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಒಂದು ರಸ್ತೆ, CC ರಸ್ತೆ ಒಂದು ಪೂಜಾ ಮಾಡ್ಲಿಕ್ಕೆ ಹೋಗಿದ್ನಿ. ಅಲ್ಲಿಗೆ ಒಂದು ವರ್ಷದ ಹಿಂದೆ ಒಂದು ಪೂಜೆ ಮಾಡಿದ್ ನಾನು. ಅದೇ ರಸ್ತೆ ಅಲ್ಲೇ ಮೇಲೆ ಆ ರಸ್ತೆ ಇನ್ನೂ ಯಾಕಾಗಿಲ್ಲಪ್ಪ ಅಂತ ಕೇಳಿದಾಗ ಕಾಂಟ್ರಾಕ್ಟರ್ ಫೋನ್ ಹಚ್ಚಿದಾಗ ಇನ್ನೂ ಪ್ರಾರಂಭ ಮಾಡ್ತೇನೆ. ನನಗೇನ್ ನೋವಾಯ್ತು, ಒಂದೊಂದು ವರ್ಷ ವರ್ಷ ಆದ್ರೂ ಇವ್ರು ಕೆಲಸ ಮಾಡೋದಂದ್ರೆ ಏನ್ ಅರ್ಥಪ್ಪ ನಮ್ಮ ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ, ಅವ್ರ ಮೇಲೆ ನಿಯಂತ್ರಣ ಇಲ್ಲ. ಮನಿ ಹೆಡ್ ಆಫ್ the department ಸರಿ ಇತ್ತಂದ್ರೆ ಎಲ್ಲ ಸರಿ ಇರ್ತೈತಿ. ಬೇಸರಲ್ಲೇ ಏನಪ್ಪಾ ಇಲ್ಲಿ ಯಾಕೆ ಇರಬೇಕು, ಯಾವ ಪುರುಷಾರ್ಥಕ್ಕೆ ಇರಬೇಕು, ಸುಮ್ಮನೆ ಮನಿ ಆಗಿದ್ರೆ ಚಲೋ ಅಲ್ರಲ್ಲಿ. ಮಂತ್ರಿಗಳು ಮನೆಗೆ ಹೋದ್ರೆ ಇರಲ್ಲ. ಮಂತ್ರಿಗಳು ಇಲ್ಲಿ ನಾವು 800 ಕಿಲೋಮೀಟರ್ ಆತೈತಿ ನನ್ನ ಮತಕ್ಷೇತ್ರದಿಂದ ಬರ್ಬೇಕಾದ್ರೆ. ಇಲ್ಲಿ ಬಂದ್ರು ಯಾರು ಮಂತ್ರಿಗಳು ಸಿಗಲ್ದ್ರೆ ನಾನು ಹಂಗ ಹೋಗ್ಬಿಡುದು. ಇಷ್ಟೊಂದು ಹೊಲಸು ವ್ಯವಸ್ಥೆಯಲ್ಲಿ ನಾವು ಯಾಕೆ ಇರಬೇಕು ಅಂತ ಹೇಳಿ ಮನಸ್ಸಿಗೆ ಬೇಜಾರಾಗಿ ಆ ಮಾತು ಮಾತಾಡಿದ್ದೀನಿ. ಆದ್ರೆ ನನ್ನ ಮತಕ್ಷೇತ್ರದ ಜನ ಮತ್ತೆ ಹೇಳಿದ್ರೆ, ನೀವು ಯಾಕೆ ರಾಜೀನಾಮೆ ಕೊಡ್ತೀರಿ, ನಾವಿದೀವಿ, ನಾವು ಹೋರಾಟ ಬರ್ತೀವಿ.
ಸಚಿವರು ಸಮಯ ಕೊಡಬೇಕಾಗ್ತದೆ, ಅವ್ರ ಸಮಸ್ಯೆಗೆ ನ್ಯಾಯಬದ್ಧವಾದಿದ್ರೆ ಅದಕ್ಕೆ ಪರಿಹಾರ ಕೊಡಬೇಕಾಗ್ತದೆ. ಬಿ.ಆರ್. ಪಾಟೀಲ್ ಬಹಳ ಹಿರಿಯ ಶಾಸಕರು. ಬಹಿರಂಗವಾಗಿ ಹೇಳೋಕ್ಕಿಂತ ಮುಂಚೆ ಮುಖ್ಯಮಂತ್ರಿಯವರ ಕಡೆ ಸಂಬಂಧಪಟ್ಟ ಮಂತ್ರಿಯವ್ರ ಗಮನಕ್ಕೆ ತಂದು ಅವ್ರ ಕಳಿಸಿಂದ ಇದ್ರ ಬಗ್ಗೆ ವಿಚಾರಣೆ ಮಾಡಲಿಕ್ಕೆ ಆದೇಶ ಮಾಡಿಸಬೇಕಾಗಿತ್ತು. ಅವ್ರೇನಾರ ಕ್ರಮ ತಗೊಂಡಿಲ್ಲ ಅಂದ್ರೆ ಈ ಪ್ರಕಾರ ಬಹಿರಂಗವಾಗಿ ಹೇಳ್ಬೋದು. ಆಡಳಿತ ವ್ಯವಸ್ಥೆ ಕೊಲ್ಯಾಪ್ಸ್ ಆಗಿದೆ ಅಂತ ಹೇಳುವುದು ಸರಿಯಲ್ಲ.
ಇದು Asianet news network ಪ್ರಸ್ತುತಿ.